ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ಈಗ ಎಲ್ಲ ರೈತರು ಕೃಷಿ ಬೆಳೆಗೆ ರಾಸಾಯನಿಕ ಗೊಬ್ಬರ, ರಾಸಾಯನಿಕ ಔಷಧಿ ಸೇರಿದಂತೆ ಒಟ್ಟಿನಲ್ಲಿ ಫರ್ಟಿಲೈಸರ್ ಬಳಕೆ ಮಾಡುವ ಮೂಲಕ ತೋಟ, ಹೊಲ, ಗದ್ದೆಗಳಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ನಿರ್ವಹಣೆ ಮಾಡುತ್ತಾರೆ. ಆದರೆ ಸಾವಯವ ಗೊಬ್ಬರ ಮತ್ತು ಔಷಧಿ ಬಳಕೆ ಮಾಡಲು ಹಿಂದೇಟು ಹಾಕ್ತಾರೆ. ಸ್ನೇಹಿತರೆ, ಈ ಪೀಠಿಕೆ ಯಾಕೆಂದರೆ ಇಲ್ಲೊಬ್ಬ ಪರಿಸರ ಪ್ರೇಮಿ ಮತ್ತು ರೈತರೊಬ್ಬರು ಕಳೆದ 7 ವರ್ಷಗಳಿಂದ ತನಗೆ ಸೇರಿದ 86 ಏಕರೆ ಕಾಫಿ ತೋಟಕ್ಕೆ ಒಂದೇ ಒಂದು ಹಿಡಿಯಷ್ಟು ರಾಸಾಯನಿಕ ಗೊಬ್ಬರವನ್ನು ಸೋಕಿಸದೆಯೇ ತಾವೇ ತಯಾರಿಸಿದ ಬಗೆ ಬಗೆಯ ಜೀವಾಣುಗಳನ್ನು ಉತ್ಪತ್ತಿಗೊಳ್ಳುವಂತೆ ಮಾಡಿರುವ ಸಾವಯವ ಗೊಬ್ಬರವನ್ನು ಬಳಸಿ ತೋಟವನ್ನು ನಿರ್ವಹಣೆ ಮಾಡುತ್ತಿರುವ ಕಾಫಿ ಬೆಳೆಗಾರರೊಬ್ಬರ ಕುರಿತಾದ ವಿಡಿಯೋ ಮಾಡಿದ್ದೇನೆ. ಸ್ನೇಹಿತರೆ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿಗೆ ಸೇರಿದ ಅಬ್ಬೂರುಕಟ್ಟೆ ಗ್ರಾಮದವರಾದ ಕಾಲಿಸ್ತಾ ಡಿಸಿಲ್ವಾ ಅವರು ಜಾನ್ಸನ್ ವಾನ್ಸು ಮೆಕ್ಸಿಕೋ ಕಾಂಪೋಸ್ಟ್ ಎಂಬ ಹೆಸರಿನ ಸಾವಯವ ಗೊಬ್ಬರವನ್ನು ತಾವೇ ತಯಾರಿಸಿ ಈ ಗೊಬ್ಬರವನ್ನು ತನ್ನ 86 ಏಕರೆ ಕಾಫಿ ತೋಟವನ್ನು ನಿರ್ವಹಣೆ ಮಾಡುತ್ತಿರುವ ಬೆಳೆಗಾರರಾಗಿದ್ದಾರೆ. ಸ್ನೇಹಿತರೆ, ಅಮೆರಿಕದ ಡಾಕ್ಟರ್ ಡೇವಿಡ್ ಜಾನ್ಸನ್ ಮತ್ತು ವಾನ್ಸೂಪ್ ದಂಪತಿಗಳು ನ್ಯೂ ಮೆಕ್ಸಿಕೋ ಯೂನಿವರ್ಸಿಟಿಯಲ್ಲಿ ಸಂಶೋಧಿಸಿದಂತಹ ಮಣ್ಣಿನ ಮೂಲಕ ನೀರಿನಲ್ಲಿ ಬೆರೆತಾಗ ಮತ್ತು ಬಗೆ ಬಗೆಯ ಜೀವಾಣುಗಳು ಉತ್ಪನ್ನಗೊಳ್ಳುವಂತಹ ಸಾವಯವ ಗೊಬ್ಬರವನ್ನು ತಯಾರಿಸಿ ಇದರಲ್ಲಿ ಜಾನ್ಸನ್ ದಂಪತಿ ಸಕ್ಸಸ್ಗೊಂಡಿರುವ ಹಿನ್ನೆಲೆಯಲ್ಲಿ ಈ ಸಾವಯವ ಗೊಬ್ಬರವನ್ನು ಜಾನ್ಸನ್ ವಾನ್ಸೂಪ್ ಮೆಕ್ಸಿಕೋ ಕಾಂಪೋಸ್ಟ್ ಎಂಬ ಹೆಸರಿನಿಂದ ಕರೆಯಲಾಗ್ತದೆ. ಸ್ನೇಹಿತರೆ, ಕಾಲಿಸ್ತಾ ಅವರು ಇದೇ ಸಾವಯವ ಗೊಬ್ಬರವನ್ನು ಸ್ವಂತ ತಯಾರಿಸಿ ತೋಟಕ್ಕೆ ಬಳಸುತ್ತಾರೆ. ಕಡಿಮೆ ಖರ್ಚಿನಲ್ಲಿ ಎಲ್ಲರೂ ತಯಾರಿಸಬಹುದಾದ ಈ ಸಾವಯವ ಗೊಬ್ಬರವನ್ನು ಕಾಡು ಮಣ್ಣು, 30% ಹಸಿ ಹುಲ್ಲು, ಹಸಿರು ಸೊಪ್ಪು, ವುಡ್ ಸೇವಿಂಗ್, ಇದರ ಹೊಟ್ಟು, ಸಗಣಿ ಮುಂತಾದ ಕಾಂಪೋಸ್ಟ್ಗಳನ್ನು ಬಳಸಲಾಗುತ್ತದೆ. ಶಿಲೀಂಧ್ರಗಳ ಪ್ರಾಬಲ್ಯ ಇರುವಂತಹ ಮತ್ತು ಕೋಟ್ಯಂತರ ಜೀವಾಣು ಮತ್ತು ಬ್ಯಾಕ್ಟೀರಿಯಾಗಳು ಉತ್ಪನ್ನಗೊಳಿಸುವಂತಹ ಉದ್ದೇಶದಿಂದ ಇದು ಸಂಪೂರ್ಣವಾಗಿ ಕಾಂಪೋಸ್ಟ್ ಗೊಬ್ಬರವಾಗಿ ಮಾರ್ಪಾಡಾಗಲು 1 ವರ್ಷ ಬೇಕಾಗ್ತದೆ. ಸ್ನೇಹಿತರೆ, ಅಚ್ಚರಿ ಏನೆಂದರೆ ಕಾಲಿಸ್ತಾ ಅವರು ತಯಾರಿಸಿದ ಈ ಕಾಂಪೋಸ್ಟ್ ಗೊಬ್ಬರವನ್ನು 1 ಎಕರೆ ಕಾಫಿ ತೋಟಕ್ಕೆ ಒಂದು ಬಾರಿಗೆ ಕೇವಲ 1.5 ಕೆಜಿಯಷ್ಟು ಮಾತ್ರ ಗೊಬ್ಬರವನ್ನು ಹಾಕಿದರೆ ಸಾಕಾಗ್ತದೆ. ಸ್ನೇಹಿತರೆ, ಕಾಲಿಸ್ತಾ ಅವರು ಕಾಂಪೋಸ್ಟ್ ಗೊಬ್ಬರವನ್ನು ಹೇಗೆ ತಯಾರಿಸ್ತಾರೆ, ಇದರ ವಿಧಾನಗಳು ಸೇರಿದಂತೆ ಇತರ ಸಮಗ್ರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಮಸ್ಕಾರ.
ನಮಸ್ಕಾರ.
ಈಗ ನೀವು ಒಂದು ಆರ್ಗ್ಯಾನಿಕ್ಕನ್ನು ಈಗ ನೀವು ಇಲ್ಲಿ ಸಂಶೋಧನೆ ಮಾಡಿದ್ದೀರ ನೀವಾಗಿನೇ. ಒಂದು ಇದು ಒಂದು ಕಾಂಪೋಸ್ಟು, ಒಂದು ಮ್ಯಾನ್ಯೂರು, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ತೀರಾ?
ಇದು ನ್ಯೂ ಮೆಕ್ಸಿಕೋ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಡೇವಿಡ್ ಜಾನ್ಸನ್ ಮತ್ತು ವಾನ್ಸು ಅಂತೇಳಿ ಅವ್ರ ಹೆಂಡತಿ, ಅವರು ಇಬ್ಬರು ಸೇರಿ ಕಂಡು ಹಿಡ್ದಿದ್ದನ್ನ.
ಇದು ಜಾನ್ಸನ್ ಸೂ ಕಾಂಪೋಸ್ಟ್ ಅಂತ ಹೆಸರಿಟ್ಟಿದ್ದಾರೆ.
ಹಾಂ ಹಾಂ
ಇದು ಅತಿ ಸುಲಭ ಮತ್ತು ಅತಿ ಕಮ್ಮಿ ಖರ್ಚಲ್ಲಿ ಮಾಡುವಂಥದ್ದು.
ಹಾಂ ಹಾಂ
ಯಾರು ಬೇಕಾದ್ರೂ ಮಾಡ್ಬೋದು.
ಹಾಂ ಹಾಂ ಇದಕ್ಕೆ ರಾ ಮೆಟೀರಿಯಲ್ ಅಂತ ಇರುತ್ತೆ, ಏನೇನು ಬೇಕು ಸರ್ ಇದು?
ಇದಕ್ಕೆ ರಾ ಮೆಟೀರಿಯಲ್ ಮೇಯ್ನ್ ಆಗಿ ಈ ಆಚಾರಗಳು ಕಿಸ್ಲು ಹೊಡಿತಾರೆ ನೋಡಿ.
ಹಾಂ ಹಾಂ ಮರದ ಒಂದು.
ಇದು ಮರದ ಪುಡಿ ಅಂದರೆ ಮಿಲ್ಲಿಂದ ಆ ಪುಡಿ ಆಗೋದಿಲ್ಲ, ಸ್ವಲ್ಪ ವುಡ್ ಚಿಪ್ಸ್, ಸ್ವಲ್ಪ ಗಾಳಿ ಆಡುವಂಥ ಕಂಡೀಷನಲ್ಲಿ ಇರಬೇಕು.
ಹಾಂ ಹಾಂ ಆಮೇಲೆ?
ಆಮೇಲೆ ಒಂದು 30% ಹಸಿ ಹುಲ್ಲು ಮತ್ತು ಹಸಿ ಸೆಗಣಿ.
ಹಾಂ ಹಾಂ
ಅದು ಸಹ ಈ ಕಟ್ಟಿ ಹಾಕಿದ್ದನ್ನೋದಲ್ಲ, ಹೊರಗಡೆ ಮೇಯ್ದಿದ್ದನ್ನೋದು ಸಗಣಿನೇ ಆಗಬೇಕು.
ಹಾಂ
ಯಾಕೆಂದರೆ ಅದು ಬೇರೆ ಬೇರೆ ಕಡೆ ಮೇಯುವಾಗ ಅಲ್ಲಿ ಬೇರೆ ಬೇರೆ ಕಡೆ ಇರುವಂಥ ಜೀವಾಣುಗಳು ಅದ್ರ ಹೊಟ್ಟೆಗೆ ಹೋಗಿ ಸಗಣಿ ಜೊತೆ ಬರ್ತವೆ.
ಹಾಂ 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 ಹಾಂ
ಆಮೇಲೆ ಕಾಡು ಮಣ್ಣು.
ಹಾಂ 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 ಇಂಪಾರ್ಟೆಂಟ್ ಕಾಡು ಮಣ್ಣಾ?
ಹಾಂ, ಕಾಡು ಮಣ್ಣು ಬೇರೆ ಬೇರೆ ಕಡೆಯಿಂದ ತಂದರೆ ಒಳ್ಳೆಯದು. ಯಾಕೆಂದರೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಥರ ಜೀವಾಣುಗಳಿರ್ತವೆ.
ಹಾಂ ಹಾಂ
ನಮಗೆ ಇದರಲ್ಲಿ ವೈವಿಧ್ಯತೆ ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ವೈವಿಧ್ಯಮಯ ಜೀವಾಣುಗಳು ಬೇಕು.
ಹಾಂ ಹಾಂ
ಆಮೇಲೆ ಈ ಆಚಾರ ಕಿಸ್ಲು ಅಂತ ಹೇಳಿದಲ್ಲ ನೋಡಿ, ಇಲ್ಲಿ ಬನ್ನಿ ತೋರಿಸ್ತೀನಿ. ಆಚಾರದ್ದು ಕಿಸ್ಲು ಹೊಡಿತಾರಲ್ಲ, ವುಡ್ ಶೇವಿಂಗ್ಸ್ ಅಂತ ಹೇಳ್ತಾರೆ, ಅದು ತರಬೇಕು.
ಹಾಂ ಹಾಂ
ಆಮೇಲೆ ಕಾಡು ಮಣ್ಣು ಬೇರೆ ಬೇರೆ ಕಡೆಯಿಂದ.
ಕಾಡು ಮಣ್ಣನ್ನು ತಂದು. ಹಾಂ.
ಆಮೇಲೆ ಒಳ್ಳೆ ಕಾಂಪೋಸ್ಟ್ ಇದ್ರೆ ಕಾಂಪೋಸ್ಟು.
ಹಾಂ ಹಾಂ ಹಾಂ
ಅದನ್ನೆಲ್ಲ ಈ ಬೇಸಿನ್ಗೆ ಹಾಕಿ ನೀರು ಹಾಕಿ ಈ ಕಾಡು ಮಣ್ಣು, ಸೆಗಣಿ ಮತ್ತೆ ಏನೇನು ಕಾಂಪೋಸ್ಟು ಅದೇನೇನಿದೆ ಎಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಆಡಿಸಿದ್ರೆ ಆ ಜೀವಾಣುಗಳು ನೀರಿಗೆ ಬರ್ತವೆ.
ಹಾಂ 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 ಹಾಂ
ಅದಕ್ಕೆ ಈ ವುಡ್ ಚಿಪ್ಸ್ ಹಾಕೋದು.
ಹಾಂ ಹಾಂ ಹಾಂ
ಇದನ್ನ ಇದರಲ್ಲಿ 2 ಇಂಚಷ್ಟು ಹಾಕಿ ಒಂದು ಈ ಕುಕ್ಕಿಯಲ್ಲಿ ಒಂದು 6 ಕುಕ್ಕಿ ಹಸಿ ಸೆಗಣಿ ಹಾಕ್ಬೇಕು.
ಹಾಂ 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 ಹಸಿ ಹುಲ್ಲು.
ಅಲ್ಲ, ಹಸಿ ಹುಲ್ಲು ಹಾಕ್ಬೇಕು. ಹುಲ್ಲು, ಸೊಪ್ಪು ಏನಾದರೂ ಆಯ್ತದೆ ಹಸಿರು ಇದ್ದಿದ್ದು.
ಹಾಂ ಹಾಂ
ಅದನ್ನ ಲೇಯರ್ ಬೈ ಲೇಯರ್ ಹಾಕೊಂಡು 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 ಫುಲ್ ಮಾಡಿ ತುಂಬಿಸ್ಬಿಡ್ಬೇಕು. ತುಂಬಿಸ್ಬಿಟ್ಟು ಅದನ್ನ ಹಾಗೆ ಇಡಬೇಕು. ನಾವು ಇದನ್ನ ಡಿಸ್ಟರ್ಬ್ ಮಾಡೋ ಹಂಗಿಲ್ಲ. ಯಾಕೆಂದ್ರೆ ಕಾಂಪೋಸ್ಟ್ ಮಿಕ್ಸ್ ಮಾಡಿದರೆ ಆ ಮೈಸೀಲಿಯಾ ಅದೆಲ್ಲ ಕಟ್ಟಾಗ್ತದೆ, ಅದು ಸ್ವಲ್ಪ ತೊಂದರೆ ಆಯ್ತದೆ. ಇದೊಂದ್ಸರಿ ಮಾಡಿಟ್ರೆ ಮುಟ್ಟುವ ಹಾಗೆ ಇಲ್ಲ ಅದನ್ನ. ಮಾತ್ರ ದಿನ ನೀರು ಕೊಡಬೇಕು.
ಹಾಂ ಹಾಂ ಹಾಂ
ಇದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದು ಬಲೆ.
ಹಾಂ ಹಾಂ
4 ಅಡಿ ಇದ್ರೆ ಮೇಂಟೆನೆನ್ಸ್ ಸುಲಭ, 6 ಅಡಿ ಇದ್ರೆ ಸ್ವಲ್ಪ ಕಷ್ಟ.
ಹಾಂ ಹಾಂ
ಮತ್ತೆ ಅದೇ ಥರ ಬಲೆಯಲ್ಲಿ ಒಂದು ಸಣ್ಣ ರಿಂಗ್ ಮಾಡಿ ಮಧ್ಯಕ್ಕೆ ಇಡಬೇಕು. ಇಲ್ಲಿಂದ ಇಲ್ಲಿಗೆ 2 ಅಡಿಗಿಂತ ಜಾಸ್ತಿ ಇರಬಾರ್ದು. ಯಾಕಂದ್ರೆ ಒಂದಡಿ ಈ ಕಡೆಯಿಂದ ಗಾಳಿ ನುಗ್ತದೆ, ಒಂದಡಿ ಆ ಕಡೆಯಿಂದ ಗಾಳಿ ನುಗ್ತದೆ.
ಹಾಂ ಹಾಂ
ಇದು ಏರೋಬಿಕ್ ಕಂಡೀಷನಲ್ಲಿ ಕಾಂಪೋಸ್ಟ್ ಆಗುವಂಥ ಮೆಥಡ್ ಇದು. ಹಾಗೆ ವುಡ್ ಚಿಪ್ಸು ಹುಲ್ಲು, ವುಡ್ ಚಿಪ್ಸು ಹುಲ್ಲು ಜೋಡಿಸಿ ಹಾಕಿ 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 ಜೋಡಿಸಿ. ಇಲ್ಲಿ ನೋಡಿ, ಇದು ಮೇಲೆ ಹುಲ್ಲು ಮುಚ್ಚಿಟ್ಟಿದ್ದೀವಿ.
ಇದಕ್ಕೆ 17 ದಿನ ಆಯಿತು.
ಹಾಂ, ಇದಕ್ಕೆ 17 ದಿವಸ ಆಯಿತಾ?
ನೋಡಿ, ಇದು ಕಾಂಪೋಸ್ಟ್. ಇದು ಕಾಂಪೋಸ್ಟ್.
ಹಾಂ ಹಾಂ, ಈಗ ರೆಡಿ ಆಗಿದೆ ಸರ್ ಇದು?
ಇಲ್ಲ ಇಲ್ಲ.
ಆಗಿಲ್ಲ, ಇನ್ನು ಪ್ರಾಸೆಸ್ಸಲ್ಲಿದೆ.
ಒಂದು ವರ್ಷ ಬಿಡಬೇಕು.
ಓ, ಇದು ಒಂದು ವರ್ಷ ಬೇಕು. ಓಕೆ ಓಕೆ, ಸರಿ ಸರಿ.
ಇದು ಟೆಂಪರೇಚರ್ 120 ಡಿಗ್ರಿ ಫ್ಯಾರನ್ಹೀಟ್ಗೆ ತಲುಪಬೇಕು.
ಹಾಂ ಹಾಂ
ಅಷ್ಟು ಹೀಟಿಗೆ ತಲುಪಿದಾಗ ಇದರಲ್ಲಿರುವಂಥ ಈ ಪ್ಯಾಥೋಜನ್ಸ್ ಅಂದರೆ ಸತ್ತೋಗ್ಬಿಡ್ತವೆ.
ಹಾಂ ಹಾಂ, ಕಾಯಿಲೆ ಉಂಟು ಮಾಡುವ ಜೀವಾಣುಗಳು ಸಾಯ್ತಾ ಹೋಗ್ತವೆ.
ಸತ್ತೋಗ್ಬಿಡ್ತವೆ.
ಹಾಂ
ಇದರಲ್ಲಿ ಒಳ್ಳೆವು ಮಾತ್ರ ಉಳ್ಕೊಳ್ತವೆ.
ಹಾಂ ಹಾಂ ಹಾಂ
ಇದು ಈ 120 ಡಿಗ್ರಿಯಿಂದ ನೋಡಿ, 4 ದಿನ 120 ಡಿಗ್ರಿ ಇತ್ತಿದು.
ಹಾಂ ಹಾಂ
ಆಮೇಲೆ ಇಳಿದು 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 ಈಗ 100 ಡಿಗ್ರಿಗೆ ಬಂದಿದೆ ಫ್ಯಾರನ್ಹೀಟ್.
ಹಾಂ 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 ಹಾಂ
ಅದು ಇನ್ನು ಸ್ವಲ್ಪ ಕೆಲವು ತಿಂಗಳು ಹೋಗುವಾಗ 80 ಡಿಗ್ರಿಗೆ ಬಂದಮೇಲೆ ಅದಕ್ಕೆ ನಾವು ಸಾಕುವಂಥ ಎರೆಹುಳುಗಳನ್ನ ಹಾಕಬೇಕು.
ಹಾಂ ಹಾಂ ಹಾಂ, ಸಾಕಿದಂಥ ಎರೆಹುಳುಗಳನ್ನು ಸಾಕುವಂಥದ್ದು.
ಸಾಕುವಂಥದ್ದು ನಮ್ಮಲ್ಲಿ
ರೆಡಿ ಆಗಿದೆ ಈಗ ಅದು?
ನೋಡಿ, ಇದು ರೆಡಿಯಾಗಿದೆ.
ಹಾಂ, ಇದು ಎಷ್ಟು ಟೈಮ್ ಆಯ್ತು ಸರ್ ಇದು?
ಇದಕ್ಕೆ 1.5 ವರ್ಷ ಆಗಿರ್ಬೋದು.
ಒಂದು ವರ್ಷದ ಆಗಿದೆ ಈಗ ರೆಡಿಯಾಗಿ.
ಆಗಿದೆ.
ಹಾಂ
ನೋಡಿ, ಪೂರ್ತಿ ಪುಡಿ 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 ಆಗಿದೆ.
ಹಾಂ ಹಾಂ ಹಾಂ
ಈ ಮರದ್ದು ವುಡ್ ಚಿಪ್ಸ್ ಅಂತ ಗೊತ್ತೇ ಆಗೋದಿಲ್ಲ.
ಹಾಂ ಹಾಂ ಹಾಂ
ಇದನ್ನ ಒಂದು 300 ಗ್ರಾಮಷ್ಟು ಒಂದು ಬಟ್ಟೆಯಲ್ಲಿ ತಗೊಳ್ಳೋದು. ಸಾಧಾರಣ ನಾವು ಲುಂಗಿ ತಗೊಳ್ತೀವಿ.
ಹಾಂ ಹಾಂ
ತಗೊಂಡು ಅದನ್ನ ಕುಡ್ಕಿ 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 200 ಲೀಟ್ರ್ ನೀರಿಗೆ ಬಿಡಬೇಕು. ಈ ಜೀವಾಣುಗಳು ನೀರಿಗೆ ಹೋಗಬೇಕು.
ಹಾಂ, ಜೀವಾಣುಗಳು ಕೂಡ ನೀರಿಗೆ ಓಕೆ.
ನೀರಿಗೆ ಹೋಗಬೇಕು.
ಹಾಂ
ಮತ್ತು ಅದನ್ನ ಒಂದು 5 ಗ್ರಾಮ್ ಒಂದು ಎಕರೆಗೆ ಸ್ಪ್ರೇ ಮಾಡಿಬಿಟ್ರೆ ಸಾಕು.
ಹಾಂ ಹಾಂ
ಹೆಚ್ಚು ಕಮ್ಮಿ 1.5 kg ಎಕರೆಗೆ.
ಹಾಂ
ಮಾನ್ಸೂನ್ಗಿಂತ ಮುಂಚೆ ಒಂದು ಸರಿ, ಮಾನ್ಸೂನ್ ಕಳೆದ ಮೇಲೆ ಒಂದು ಸರಿ.
ಹಾಂ ಹಾಂ ಹಾಂ
ವರ್ಷಕ್ಕೆ ಒಂದು 3 kg ಒಂದು ಎಕರೆ ಕೊಟ್ಟರೆ ಸಾಕು, ಬೇರೆ ಏನೂ ಹಾಕೋದು ಬೇಡ.
ಹಾಂ ಹಾಂ, ಬರೀ ಇದೇ ಗೊಬ್ಬರ ಹಾಕಿದ್ರೆ ಆಯಿತು.
ಇದೇ ಸಾಕು.
ಹಾಂ ಹಾಂ, 1.5 kg.
ಎಷ್ಟು? 1.5 kg.
1.5 kg ಅಂದರೆ ಸರ್ ಏನು ಒಂದು ಎಕರೆಗಾ?
ಒಂದು ಎಕರೆಗೆ.
ಒಂದು ಎಕರೆಗೆ ಅದು ಕಾಫಿ ಎಲ್ಲ ಬೆಳೆಗೂ ಆಗುತ್ತೆ.
ಯಾವ ಬೆಳೆಗಳಿಗೂ.
ಹಾಂ ಹಾಂ
ಮತ್ತು ನೀರು ನಿಲ್ಲುವಂಥ ಬೆಳೆಗಳಿಗೆ ಆಗಲಿಕ್ಕಿಲ್ಲ. ಇದರಲ್ಲಿ ಏರೋಬಿಕ್ ಕಂಡೀಷನ್ ಜೀವಾಣುಗಳು ಇರೋದು.
ಹಾಂ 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 ಹಾಂ
ಮತ್ತು ಇದರಲ್ಲಿ 3.25 ಅಡಿ ಉದ್ದ, 3 ಅಡಿ ಅಗಲ, ಅಷ್ಟು ಸ್ಕ್ವೇರ್ ಮೇಲೆ 1 kg spray ಮಾಡಿದರೆ ಒಂದು ಎಕರೆಗೆ 40ರಿಂದ 50 ಲಕ್ಷ ಈ ಶಿಲೀಂಧ್ರಗಳ ಸ್ಪೋರ್ ಸಿಗ್ತವೆ.
ಹಾಂ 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 ಅದಕ್ಕೆ ಎಷ್ಟು ಹಾಂ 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 ಹಾಂ.
ಅಷ್ಟರಲ್ಲಿ 1 kg ಒಂದು ಎಕರೆ ಕೊಟ್ಟರೆ. ಮತ್ತು 1 ಕೋಟಿ 1 ಕೋಟಿ 20 ಲಕ್ಷದಷ್ಟು ಬ್ಯಾಕ್ಟೀರಿಯಲ್ಸ್.
ಈ ಪ್ರಾಸೆಸ್ ಎಷ್ಟು, ಒಂದು ವರ್ಷ ಬೇಕಾ ಇದು?
ಒಂದು ವರ್ಷ ಬಿಡಬೇಕು.
ಒಂದು ವರ್ಷ ಬಿಟ್ಟ ಮೇಲೆ ನೀವು ಅದನ್ನು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಜಾಸ್ತಿನೂ ಬಿಡ್ಬೋದು, ಏನು ತೊಂದರೆ ಏನಾಗಲ್ಲ.
ಈಗ ನೀವು ಇಲ್ಲಿ ಇದು ಮಾಡಿದ್ರಲ್ಲ, ಇದು 1.5 kg ಅಂತ ನೀವು ಹೇಳಿದಿರ ಒಂದು ಎಕರೆಗೆ ಅಲ್ವಾ?
ಹೌದು.
ಈಗ ನೀವು ಇಷ್ಟೊಂದು ಇದೆಯಲ್ಲ, ಇದು ನಿಮಗೆ ಎಷ್ಟು ವರ್ಷಕ್ಕೆ ಬೇಕಾಗ?
ಇದ್ರಲ್ಲಿ ಇದೊಂದು 200 ಎಕರೆಗೆ ಸಾಕು, 6 ಅಡಿ ಇದ್ರಲ್ಲಿ.
ಇದು 6 ಅಡಿ ಇದೆಯಾ ಅದು? ಹಾಂ ಹಾಂ ಈಗ ಇಂಥ ನೋಡಿ, ಈಗ ಮೂರು ಇದೆ, ಮೂರ ನಾಲ್ಕು ಇದೆಯಲ್ಲ, ನಾಲ್ಕಿದೆ.
ಇದೊಂದು 100-150 ಎಕರೆಗೆ ಸಾಕು.
ಹಾಂ ಹಾಂ ಇದು ಹಾಂ ಹಾಂ ಇದು ಎಷ್ಟು ಟೈಮ್ ಆಯ್ತು ಸರ್ ಇದು?
ಇದು ಇದು 17 ದಿನ ಆಯ್ತು ಮಾಡಿ.
17 ರೀಸೆಂಟಾಗಿ ಮಾಡಿದ್ದು.
ಮೇಲೆ ಸ್ವಲ್ಪ ಹುಲ್ಲು ಮುಚ್ಚಿಟ್ಟಿದ್ದೀವಿ ಶೀತ ಉಳ್ಕೊಳ್ಳಿ ಅಂತ.
ಹಾಂ ಹಾಂ ಹಾಂ
ಮತ್ತೆ ದಿನ 1 ನಿಮಿಷ 2 ನಿಮಿಷ ನೀರು ಕೊಡಬೇಕು
ಇದಕ್ಕೆ. ಹಾಂ ಹಾಂ
ಅದಕ್ಕೊಂದು ಅಲ್ಲಿ ಒಂದು ಗೇಟ್ ವಾಲ್ ಹಾಕಿ ಬೆಳಿಗ್ಗೆ ಎದ್ದ ತಕ್ಷಣ ಆನ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಆನ್ ಮಾಡ್ಲಾ ನೀರು ಸ್ವಲ್ಪ? ಆನ್ ಮಾಡಿ.
ಸರ್, ಇದು ಡೈಲಿ ಹಾಕಬೇಕಾ?
ಡೈಲಿ ಕೊಟ್ಟರೆ ಒಳ್ಳೇದು. ಒಂದೊಂದ್ಸಲಿ ಆ ಕಡೆ ಈ ಕಡೆ ಹೋದ್ರೆ ಒಂದು 2 ದಿನ 3 ದಿನ ತೊಂದರೆ ಇಲ್ಲ.
ಹಾಂ ಹಾಂ
ಇದನ್ನ ಒಣಗಕ್ಕೆ ಬಿಟ್ರೆ ಪುನಃ ಮಾಡಬೇಕು ಬಿಚ್ಚಿ.
ಹಾಂ, ಅಂದರೆ ಒಣಗಬಾರ್ದಲ್ಲ?
ಒಣಗಬಾರ್ದು.
ಹಾಂ ಹಾಂ ಎಷ್ಟು ಎಕರೆ ತೋಟ ಇದೆ?
ನಮಗೆ 86 ಎಕರೆ ಇದೆ.
ತೋಟ ಇದೆ. ಈಗ ನೀವು 1.5 ಕೆಜಿಯನ್ನು ಮ್ಯಾನ್ಯೂರನ್ನ ನೀವು ಹಾಕ್ತೀರಿ, ನೀವು ಹಾಕ್ತೀರಿ ಇವಾಗ. ಇಷ್ಟೊಂದಿದೆ, ಇದು ಎಷ್ಟು ಎಕರೆಗೆ ಆಗುತ್ತೆ ಸರ್ ಇದು?
ಇದೊಂದು 200 ಎಕರೆಗೆ ಸಾಕು.
ಇನ್ನು ಒಂದೊಂದು ಇದು
ಇದೊಂದು 200 ಎಕರೆಗೆ, ಅದೊಂದು 200 ಎಕರೆಗೆ, ಅದೊಂದು 100-125 ಎಕರೆಗೆ.
ಓಕೆ. ಹಾಂ ಒಂದು ಸುಮಾರು 1000 ಎಕರೆ ಹತ್ರ ಆಯ್ತಲ್ಲ ಸರ್ ಆಗುತ್ತೆ?
ಚಿಕ್ಕದು 4 ಅಡಿ ಅಥವಾ 200, 400, 500, 600, 700 ಎಕರೆಗೆ ಸಾಕು.
ಹಾಂ, 700-800 ಎಕರೆ. ನೀವು ಪ್ರತಿ ವರ್ಷಕ್ಕೆ ಇದನ್ನೇ ಇಟ್ಕೊಂಡಿರ್ತೀರಲ್ಲ, ಬೇರೆ ಯಾರು ಬಂದು ತಗೊಂಡು ಹೋಗ್ತಾರೆ ಹೇಗೆ ಸರ್ ಇದು?
ಕೇಳಿದ್ರೆ ಮಾರ್ತೀವಿ ನಾವು.
ಹಾಂ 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 ತಗೊಂಡು ಹೋಗ್ತಾರಾ?
ತಗೊಂಡೋಗ್ತಾರೆ.
ಹಾಂ, ಅದು ಏನು ಹೇಳ್ತಾರೆ ಸರ್ ರಿಸಲ್ಟ್ ಬಗ್ಗೆ?
ಚೆನ್ನಾಗಿದೆ. ಅಂದ್ರೆ ಇದ್ರ ಬಗ್ಗೆ ಇದು ಒಪ್ಪಕ್ಕೆ ಆಗೋದಿಲ್ಲ.
ಹಾಂ ಹಾಂ
ನಾವು 10ರಿಂದ 15 ಚೀಲ ಗೊಬ್ಬರ ಹಾಕ್ತೀವಿ, ನೀವು ಏನಪ್ಪ 1.5 ಕೆಜಿ ಕಾಂಪೋಸ್ಟ್ ಸಾಕು ಅಂತಾನಲ್ಲ, ನಿನ್ ತಲೆ ಕೆಟ್ಟೈತೆ ಅಂತಾನೆ ಹೇಳ್ತಾರೆ.
ಹಾಂ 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 ನಿಮ್ಮ ತೋಟಕ್ಕೆ ನೀವು ಇದನ್ನೇ ಯೂಸ್ ಮಾಡೋದಲ್ಲ ಸರ್?
ಹೌದು, ಇದು ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ.
ಏನು ಮಾಡೋದಿಲ್ಲ. ಹಾಂ ಹಾಂ ಸ್ಪ್ರೇ ಕೂಡ ಮಾಡಲ್ಲ?
ಸ್ಪ್ರೇ ಬೋರ್ಡೋ ಮಾಡ್ತೀವಿ ಅರಬಿಕಕ್ಕೆ,
ಹಾಂ, ಅದೊಂದು ಹೊರತುಪಡಿಸಿದರೆ ಬೇರೆ ಏನು ಮಾಡೋದಿಲ್ಲ.
ಬೇರೆ ಏನು ಮಾಡೋದಿಲ್ಲ.
ಹಾಗೆ
ಇದು ಹಾಕಿದ ಮೇಲೆ ಬೇರೆ ಬೋರರ್ಸ್ ಸಹ ಬರೋದಿಲ್ಲ.
ಹಾಂ
ಗ್ರೀನ್ ಬಗ್, ಮೆಲಿ ಬಗ್ ಅಂತೂ ಬರೋದೇ ಇಲ್ಲ. ಶಾರ್ಟ್ ಹೋಲ್ ಬೋರರ್ ಬರೋದಿಲ್ಲ, ಬೆರಿ ಬೋರರ್ ಬರೋದಿಲ್ಲ.
ಹಾಂ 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 ಹಾಂ
ಅದ್ರದ್ದು ಸೈನ್ಸ್ ಏನಪ್ಪ ಅಂದರೆ ಗಿಡದ ಹೆಲ್ತ್ ಚೆನ್ನಾಗಿದ್ರೆ ಯಾವ ಕೀಟನೂ ಅದಕ್ಕೆ ಅಟ್ಯಾಕ್ ಆಗೋದಿಲ್ಲ.
ಹಾಂ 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 ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಈಗ ಫರ್ಟಿಲೈಸರ್ನೇ ಯೂಸ್ ಮಾಡುವಂಥದ್ದು. ಈಗ ನಿಮ್ಮಂಥವ್ರು ಇದೇನು ಆರ್ಗ್ಯಾನಿಕನ್ನು ಮ್ಯಾನ್ಯೂರ್ನ ಯೂಸ್ ಮಾಡ್ತಾ ಇದ್ದೀರಿ. ಯಾರು ಇಂಟ್ರೆಸ್ಟ್ ಇದೆ ಈ ಆರ್ಗ್ಯಾನಿಕ್ ಕೃಷಿ ಮಾಡಬೇಕಂತೇಳಿ ಅವ್ರಿಗೆ ಏನು ಮೆಸೇಜ್ ಹೇಳ್ತೀರಿ ಸರ್?
ನೋಡಿ, ನಾವು ರಾಸಾಯನಿಕದ ಹಿಂದೆ ಹೋದರೆ ಆಗೋದಿಲ್ಲ. ನಾವು ಯಾವತ್ತೂ ಪ್ರಕೃತಿ ಜೊತೆನೇ ಹೋಗಬೇಕು. ಪ್ರಕೃತಿನ ಚಾಲೆಂಜ್ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈಗಾಗಲೇ ನೋಡಿ ಗ್ಲೋಬಲ್ ವಾರ್ಮಿಂಗ್ ಆಗ್ಬಿಟ್ಟು ನೋಡಿ ಮಳೆ ಯಾವ್ಯಾವ ಟೈಮಲ್ಲೆಲ್ಲ ಬರ್ತಾ ಇದೆ. ಇಲ್ಲಿಗೆಲ್ಲ 50 ಇಂಚು ಮಳೆ ಬೀಳ್ತಾ ಇತ್ತು ಮುಂಚೆ, 45, 50, ಈಗ 60, 70ಕ್ಕೆ ಹೋಗ್ಬಿಟ್ಟಿದೆ.
ಹಾಂ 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 ವ್ಯತ್ಯಾಸ ಆಗ್ತಾಯಿದೆ.
ವ್ಯತ್ಯಾಸ ಆಗ್ತದೆ.
ಹಾಂ ಹಾಂ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ. Take care, bye bye.